ಹೆಚ್ಚುಗಡೆ ಯಾರು ಕುಣ್ತಿರಲ್ಲ, ಮೂರು ಮಂದಿ ಇರ್ಬೇಕು. ನಿಮ್ಮ ಮೊಬೈಲ್ ಎಲ್ಲ ಮ್ಯಾಕ್ ಕೊಡ್ರಿ, ಮ್ಯಾಕ್ ಕಟ್ರಿ. ಹಾಂ ಹೇಳ್ರಿ. ಇಲ್ಲ ಈಗ ನಾವು ನೋಡ್ರಿ ಸರ್, ಕನ್ಸಿಡರ್ ಕೂತ್ರ ಕನ್ಸಿಡರ್ ಫೈನಲ್, ನಾವೇನು ವಿಚಾರ ಮಾಡಂಗಿಲ್ಲ. ಏರ್ ಯಾರು ಕೊಡ್ತಾರ, ಒಂದು ಬಿಳಿ ಹಾಳಿ ಬಂದರು ನಾವು ಅದು ನೀವು ಆನ್ಸರ್ ಅಂತ ಕನ್ಸಿಡರ್ ಮಾಡೋರು ನಾವು ಅಲ್ಲ, ನಾವು ಆನ್ಸರ್ ಅಂತ ಕನ್ಸಿಡರ್ ಮಾಡೋರ. ನೀವು ಯಾವ ಬರ್ತಾನೆ ಈಗ ಕುಣಿಸ್ರಿ, ನಾವು ರೂಲ್ಸ್ ಹೇಳೋರು. ಇಲ್ಲ ಈಗ ಕುಣಿಸ್ರ ರೂಲ್ಸ್ ಹೇಳೋರು, ಇಲ್ಲಕ್ಕೆ ಹೇಳಂಗಿಲ್ಲ. ಈಗ ಈಗ ಯಾರು ಕುಣಿಸ್ರಿ, ಇಬ್ಬರ ಕುಣಿಸ್ರಿ, ಮೂರು ಮಂದಿ ಕುಣಿಸ್ರಿ, ಅವ್ರು ಬರ್ತಾರ ಇರ್ತಾರೆ, ನಮ್ಗೆ ಗೊತ್ತಿಲ್ಲ. ಸವಾಲ್ ಬರೀ ಅವರು ಅವರ ಪ್ರಶ್ನೆ ಹುಡುಕಾರು ಅವರ ಅಲ್ಲ, ಅವರ ನಮ್ಮ ನಮ್ಮ ರೂಲ್ಸ್ ಪ್ರಕಾರ ನೋಡ್ರಿ ಅವ್ರ. ನಾವು ಅದಕ್ಕೆ ಹೇಳಿವ್ರಿ, ನೀವು ಒಂದು ತಾಸು ಟೈಮ್ ಯಾಕೆ ಕೊಟ್ಟು ಅವ್ರು ಕುಣಿಸ್ರಿ, ಆ ನಂತರ ಹೇಳ್ತೇವೆ ನೋಡ್ರಿ ಸರ್. ನಿಮ್ಗೆ ನಮ್ಗೆ ನಿಮ್ಮ ತೊಂದರೆ ನಮಗೆ ಗೊತ್ತಿಲ್ಲ, ನಮ್ಮದು ತೊಂದರೆ ಆಗೈತೆ. ನಾವು ಮಾಸ್ತರ್ ಕೈ ಕೊಟ್ಟು ಮನ್ಯಾಗ ಹೋಗಿದ್ದಾನೆ, ಈಗ ನಾವು ಬೇರೆದವ್ರು ಬಂದು ನಮಗೆ ನಮಗೆ ತಿಳಿದಟ್ ನಾವು ಮಾಡೋರು.
ಹಲ್ ಹಲ್ ಹಲ್
ಇಲ್ಲ, ನಮಗೆ ತಿಳಿದಟ್ ನಾವು ಮಾಡೋರ್ರಿ, ನಾವು ನಿಮ್ಮನ್ನ ಕೇಳಿ ಮಾಡಂಗಿಲ್ಲ. ನಾವು ನಿಮಗೇನು ಹೇಳಿಲ್ಲ, ಕಮಿಟಿ ಅವ್ರದಾರ, ಕಮಿಟಿ ಅವ್ರನ್ನ ಕೇಳ್ರಿ. ನಿಮ್ಮ ತೊಂದರೆ ಏನಾರ ಇದ್ರು ಕಮಿಟಿ ಅವ್ರು ಹೇಳ್ರಿ, ನಮ್ಮ ರೂಲ್ಸ್ ಹೇಳಿವ, ಆ ರೂಲ್ಸ್ ಪ್ರಕಾರ ನಾವು ಹೇಳ್ತೀವಿ. ನೀವು ಯಾರು ಕೂಡ ನಮಗೆ ಉಳುಕಿದಾರ ಸರ, ನೀವು ತಪ್ಪು ತಿಳ್ಕೊಬ್ಯಾಡ್ರಿ.
ಹಲ್ ಹಲ್
ನಾವು ನಡೆಸ್ಬೇಕಾಗಿದ್ರಿ ಅದು ಕೋರ್ಟ. ಈಗ ಸೆಷನ್ ನಡೆದಿಲ್ರಿ ಇಲ್ಲಿ, ಸೆಷನ್ ನಡೆದಾಗ ಒಂದು ನೋಡ್ರಿ, ನಾವು ಅಲ್ಲೇ ತನಕ ಹೇಳಾಗಿಲ್ರಿ.
ಹಲ.
ನಾವು ನಮ್ದು ಏನೈತ್ಲ ರೂಲ್ಸ್ ಹೇಳಂಗಿಲ್ಲ. ನೀವು ಯಾರು ಕುಣಿಸ್ತೀರಿ, ನಾವು ಟೈಮ್ ಕೊಡ್ತೀವಿ, ಇನ್ನು ಹತ್ತು ನಿಮಿಷಕ್ಕೆ ಬೇಕು, ಒಂದು ಸಂದ್ ಮುಗಿತಕ ಕೇಳ್ರಿ, ನಾವು ಆಗ ಹೇಳೋರು.
ಕೋಟ ಬಾಗಲಕೋಟ.
ನಾವು ಒಟ್ಟ ಕನ್ಸಿಡರ್ ಮಾಡಂಗಿಲ್ಲ. ಇಲ್ಲಂದ್ರೆ ನಾವು ನಡೆದು ಮತ್ತೆ ಸುಮ್ಮ ನೀವು ಹೇಳ್ದಂಗೆ ಕೇಳ್ತಂದ್ರೆ ಫೈನಲ. ಈಗ ಈಚೆಗಡೆ ನೀವು ಯಾರು ಕುಣ್ತಿರ್ಲ, ಈಚೆಗಡೆ ಇಬ್ಬರು ಮಂದಿ, ಈಚೆಗಡೆ ಯಾರು ಕುಣ್ತಿರ್ಲ, ನೀವ ಹೊಣೆ. ನಾವು ಡಿಸಿಷನ್ ಅಷ್ಟೇ ಕೊಡೋರು ಬೆಳಿಗ್ಗೆ ಎದ್ದ, ನಾವು ಡಿಸಿಷನ್ ಅಡ್ಡ ಕೊಡೋರು ನೀವ ಹೊಣೆ. ಯಾರು ಜಗಳ ತೆಗೆದ್ರು ನೀವ ಜವಾಬ್ದಾರಿ. ನೀವು ಈಚೆಗಡೆ ಯಾರು ಕುಣ್ತೀರಿ, ಈಚೆಗಡೆ ಇಬ್ರ ಈಚೆಗಡೆ ಇಬ್ರ ಹೇಳ್ರಿ, ಆ ನಂತರ ನಾವು ಹೇಳ್ತೇವೆ. ಅವರು ಚೀಟಿ ಹೊರಗೆ ಬಿಡ್ತಾರ, ಅವ್ರು ಹುಡುಕ್ಯಾಡ್ತಾರ, ಗಾಡಿಯಾಗ ಚಾಲು ಇರ್ತಾವ. ಅದಕ್ಕೆ ಏನಾರ ಹರಿಯಾಗ ಜಗಳ ಬಂದ್ರೆ ನೀವ ಜವಾಬ್ದಾರಿ. ಒಂದು ಚೀಟಿ ಬಂದ್ರು ನಮಗೆ ಗೊತ್ತಾದ್ರೆ ನಾವು ಕನ್ಸಿಡರ್ ಮಾಡೋರ, ನಾವು ಹೇಳೋರು ಅಷ್ಟೇ ನಿಮ್ಮ ಕಮಿಟಿಯವ್ರಿಗೆ. ಒಂದು ಹಾಳು ಹೊರಗೆ ಹೋದ್ರೆ, ಒಬ್ಬ ಹೋದ ಬಂದ ಅಂದ್ರೆ ಈಚೆ ಕಡೆ ಯಾರು ಇರ್ತಿರಲ್ಲ, ನೀವೇ ಜವಾಬ್ದಾರಿ. ಹಾಂ, ಈಗ ಈಗ ಕ್ಲಿಯರ್ ಕೇಳ್ಕೋರಿ. ನಾವು ಡಿಸಿಷನ್ ಕಮಿಟಿಯವ್ರು ಏನು ಹೇಳ್ತಾರೆ ಅದಕ್ಕೆ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ನಾವು ಇಲ್ಲೇನು ಹೇಳ್ತೀವಿ ಅಷ್ಟೇ. ಅವ್ರು ರೊಕ್ಕ ಕೊಡ್ತಾರೋ ಬಿಡ್ತಾರೋ, ನಿಮಗೆ ಡಾಲ್ ಕೊಡ್ತಾರೋ ಬಿಡ್ತಾರೋ ನಿಮಗೆ ಗೊತ್ತು. ನೀವು ತಪ್ಪು ಮಾಡ್ರಿ ಅಂದ್ರೆ ನೀವೇ ಜವಾಬ್ದಾರಿ ಅದಕ್ಕೆ, ಎರಡು ಮೇಳವ್ರು.
ಫೋನ್ ಕಟ್ರಿ ಮ್ಯಾಗ. ಏ ನೀವು ಮೈಕ್ದ ಒಬ್ಬ ಕೊಂಡು ಇಲ್ಲಿ ಒಬ್ಬ ಯಾವ ಕೊಂಡ್ದೆ ಕೊಂಡ ಇಲ್ಲಿಗೆ ಹೊರಗೆ ಕೊಂಡ್ರಿ ಎಲ್ಲಾರು. ಇವೆಲ್ಲ ನಿಮ್ಗೆ ಬೆಳಗ್ಗೆ ಎದ್ದು ಗೊತ್ತಾಗ್ತೈತಿ, ಈಗೇನು ಗೊತ್ತಾಗಂಗಿಲ್ಲ. ಈಗೆಲ್ಲ ಏನೋ ಹೊಸ ಉಬ್ಬ ಐತೆ, ಅವ್ರು ಬೆಳಿಗ್ಗೆ ಎದ್ದು ಬರ್ತಾರ, ಎಲ್ಲ ಹೊರಗೆ ಕೊಂಡ್ರಿ. ಈಚೆಗಡೆ ಯಾರ್ದಿರಿ ಈಚೆಗಡೆ ಯಾರ್ದಿರಿ ನೋಡ್ರಿ. ಫೋನ್ ಅದೇ ಕಟ್ಸೋದಲ್ಲ. ನೀವು ವಾಚ್ ಶುಗರ್ ವಾಚ್ದಾಗ ಕಾಲಿಂಗ್ ಆಗ್ತೈತಿ, ವಾಚ್ದಾಗ ಕಾಲಿಂಗ್ ಆದ್ರೂ ಕನ್ಸಿಡರ್ ಮಾಡ್ತೀವಿ ನಾವು. ವಾಚ್ ಇದ್ರು ಅಂಥವು ತೆಗೆದು ಮ್ಯಾಗ ಕಟ್ರಿ, ಬ್ಲೂಟೂತ್ ವಾಚ್ ಇದ್ರು.
ಏ ಹೋಲ್ ಬಿಡ, ಅದಕ್ಕೆ ಮುಂದಕ್ಕೆ ಹೋಗ್ಬೇಕು ಹೇಳಿ ಹೋಗ್ಬೇಕಂತ
ಹಾಂ ಏ ಹೇಳಿ ಅವ್ರು ಕರ್ಕೊಂಡು ಹೋಗ್ಬೇಕಲ್ಲ. ಬ್ಲೂಟೂತ್ ವಾಚ್ ಇದ್ರು ವಾಚ್ ತೆಗೆದು ಕಟ್ರಿ, ಕಾಲಿಂಗ್ ಆಗ್ತಾವ, ಅದ್ರೊಳಗೆ ಕ್ವಶನ್ ಬರ್ತಾವ. ಬಂದೈತ್ಲ ಮತ್ತೆ ಮಾಡ್ಸಾಕ ಬಂದೈತಿಲ್ಲ. ಈಗ ಅಡಿಗೆ ಮಾಡಿಲ್ಲ,
ಮಾಡ್ಸ್ಕೊಂಡ ಇಲ್ಲಿ ಬಂದ್ರೆ ಹೇಳೋನ್ಲ.
ಅದ ಮೊಬೈಲ್ ಕಟ್ಟತ್ತಾರ ಕಪ್ಪಲ.
ಕಟ್ಟತ್ತ ಇಲ್ಲ.
ಎಲ್ಲಿದವ್ರು ಇಲ್ಲಿ ಕಟ್ಟಪ್ಪ, ಮ್ಯಾಗ ಕಟ್ಟಲ, ಮ್ಯಾಗ ಇಲ್ಲಿ ಕಟ್ಟ, ಇಲ್ಲಿ ಕಟ್ಟ, ಇಲ್ಲಿ ಅಲ್ಲಿ ಕಟ್ಟ.
ಎಲ್ಲವ್ರು ನೀವು ಕಟ್ಟಿದ್ದು? ಇಲ್ಲಿ ಕಟ್ ದೋಸ್ತ, ಮುಂದೆ ಅಲ್ಲೇ. ಏ ಅಪ್ಪ, ಇಲ್ಲೇ ಕಟ್ಟಲ, ಕಟ್ಕೋ ಅಲ್ಲೇ. ಇಲ್ಲ, ಬಿಡಂಗಿಲ್ಲ.
ಏ ಕರಿಯಪ್ಪ, ಏ ಕರಿಯಪ್ಪ, ನೀನು ಆಚೆ ಕಡೆ ಮ್ಯಾಲಾಗಿರ್ತೋ ತಳಗಿಳ್ತೋ? ಒಂದು ಮಾತು ತಳಗಿಳಿನಿ, ಇಲ್ಲಿ ಬೇಡ, ಲೋಕಲ್ದಾಗ ಬೇಡ, ತಳಗಿಳಿನಿ. ಏ ಬೇಡ ಕರಿಯಪ್ಪ, ಲೋಕಲ್ ಜೋಡೋ ತೊಂದರೆ ಆಗ್ತಾವ.
ತಾಳ್ ತಾಳ್ ಬಿಡ ಕಟ್ಟಾರಿ ಅವ ಪಾ ಮನುಷ್ಯ ಅಂತವಲ್ಲ.
ಹಾಂ ಹಾಂ ಇಲ್ಲ ಕನ್ಸಿಡರ್ ಮತ್ತೆ ಹಿಂದಾಡಿ ಸರ್, ಸುಮ್ಮನೆ ಬೇಡ ಸರ್.
ತಾಳ್ ಬಿಡ ಇಟ್ಕೊಂಡ್ರಿ, ತಾಳ್ ಬಿಡ.
ಹಾಂ
ನಮ್ ನಮ್ ಎಲ್ಲಿ ನಮ್ಮ ಮ್ಯಾಲ ಕಂಟಿನ್ಯೂ ಅನ್ರಿ, ನಮ್ಮ ಕಂಟಿನ್ಯೂ, ನಮ್ಮ ಮ್ಯಾಲ ಕಂಟಿನ್ಯೂ ಅನ್ರಿ ಅವ.
ಹಾಂ
ಸರ್, ಇನ್ನೊಂದು ಅವಕಾಶ ರೀ, ಗಳಿಕೆ ಮಾಡೋ ಅವ್ರ ಅವಕಾಶ ಮಾಡ್ಕೊಡ್ರಿ.
ಹೆಂಗ್ರಿ?
ಸವಾಲದು ಕೊಟ್ರೆ ಹೇಳಕ್ ಮಾಡಕ್
ಅಲ್ಲ ಅವ್ರು ಇಲ್ಲಿ ಕೊಡ್ತಾರ, ಅಲ್ಲಿ ನೀವು ನಾವು ತೋತೋ ನಾವು ನೋಡ್ತೋ ತಳಗೆ ಹೇಳ್ತವ್ರು ನೋಡ್ರಿ.
ಸ್ವಲ್ಪ ಒಂದೊಂದು ಬುಕ್ ಸ್ವಲ್ಪ.
ಹದಿನೆಂಟು ಸೆಟ್ ಮ್ಯಾಗ, ಒಡೆಯರ್ ಸೆಟ್ ತಳಗ, ಮ್ಯಾಗ ತಳಗ ಮಾಡಂಗಿಲ್ಲ. ಅವ್ರ ಕ್ವಶನ್ ಹುಡುಕಿರ್ತಾರಂದ್ರೆ ಕೊಡ್ತಾರ, ತೋರಿಸ್ತಾರ, ಅವ್ರ ಜವಾಬ್ದಾರಿ ಐತ್ರಿ.
ಅಂದ್ರೆ ಸರ್, ಈಗ ನಾವು ಬುಕ್ ಬೇಕಾದ್ರೆ ಇಸ್ಕೋಬೋದಿಲ್ಲ ಸರ್.
ಹದಿನೆಂಟು ಸೆಟ್ ಅಡ್ಡ ಮ್ಯಾಗ ಇಟ್ಕೋರಿ, ಒಡೆಯರ್ ಸೆಟ್ ಮುಟ್ಟಂಗಿಲ್ಲ ಮ್ಯಾಗಿನವ್ರು.
ಒಳಗಡೆ ಬಿಟ್ರಿ ಸರ್.
ಒಡೆಯರ್ ನಿಮ್ಗೆ ಏನು ನಿಮಗೆ ಯೂಸ್ದಾವ್ ನೀವು ಇಟ್ಕೋರಿ, ಅವ್ರಿಗೆ ಯೂಸ್ ಅವ್ರು ಇಟ್ಕೋತಾರ. ಏನು ಡಬಲ್ ಸೆಟ್ ಅವ್ರದ್ದು ಬೇರೆನೈತಿ, ನಿಮ್ಮ ಕೆಲಸ ಬೇರೆನೈತಿ.
ಏನ ಕಟ್ರಿಲ್ಲ ಜಲ್ದಿ.
ಕಟ್ಟತಾರ. ಏ ಕರಿಯಪ್ಪ, ಆಚೆಗಡೆ ಯಾರ್ದ್ರಿ, ಈಚೆಗಡೆ ಯಾರ್ದ್ರಿ, ಈಗ ಇರ್ರಿ. ಮಯ ಮಾಡೋಣಪ್ಪ. ಏ ಕೊಂಡ್ರಿ, ಯಾರ್ಯಾರ್ದ್ರಿ ಈಚೆಗಡೆ ಯಾರ್ದ್ರಿ, ಈಚೆಗಡೆ ಯಾರ್ದ್ರಿ? ಸರ್ ಯಾರು ಬರ್ತಾರೆ? ಈಗ ಕ್ಲಿಯರ್. ಮ್ಯಾಗ ಯಾರು ಬರಂಗಿಲ್ಲ, ಮ್ಯಾಗ ಯಾರು ಬರಂಗಿಲ್ಲ, ತೆಳಗ ಯಾರು ಹೋಗಂಗಿಲ್ಲ. ತ ಓರಿ ಹ್ಞೂ ಚಾಲೂ ಮಾಡಪ್ಪ ಮರ್ತ. ಇಲ್ಲಿ ಎಷ್ಟು ಜನ ರೀ ನೀವು ಈಚೆಗಡೆ? ಮೂರು ಮಂದಿ, ಒಂದೆರಡು ಮೂರು. ಈಚೆಗಡೆ ಒಂದೆರಡು ಮೂರು. ಭಕ್ತಿ ಆಯ್ತಲ್ಲ ಕರಿಯಪ್ಪ,
ಇಲ್ಲಿ ಕೇಳ್ಕೋರಿ ಮಾಸ್ತರ್ಗಳು.
ಕ್ಲಿಯರ್ ಆಗಿ ಕೇಳ್ಕೊರಿ.
ಏ ಮಾಸ್ತರ್ಗಳು ಇಲ್ಲಿ ಎಲ್ಲಾರು ಕೇಳ್ರಿ.
ಜಯ ಚಾಮರಾಜ ಒಡೆಯರ್ ಒಂದು ನೂರ ನಲವತ್ತೊಂದು ಬುಕ್. ವೇದವ್ಯಾಸ ಇರ್ಲಿ, ವೇದವ್ಯಾಸ ಇರ್ಲಿಕ್ಕೂ ನಡೀತಾವ. ಎರಡು ಬುಕ್ ನಡೆಸ್ತೇವ, ಎರಡು ಸಟ್. ಗಂಡಿನ ಹೆಸರಿಟ್ಟು ನಾಲ್ಕು ಪ್ರಶ್ನೆ, ಹೆಣ್ಣಿನ ಹೆಸರಿಟ್ಟು ನಾಲ್ಕು ಪ್ರಶ್ನೆ, ಎರಡು ಪ್ರಾಣಿ ಪಕ್ಷಿ ಎರಡು ಪ್ರಶ್ನೆ, ಎರಡು ಪ್ರಶ್ನೆ ವಸ್ತುವಿಗೆ ಸಂಬಂಧಿಸಿದ್ದು, ಹನ್ನೆರಡು ಪ್ರಶ್ನೆ. ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರ್ಬೇಕಂತೇನಿಲ್ಲ, ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರಬೇಕು. ನಡು ಯಾವುದೋ ಚಿಹ್ನೆ ಬರ್ಬೋದು, ಬರೋಕ್ಕಿಲ್ಲ. ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರ್ಬೇಕು. ನಡು ಚಿಹ್ನೆ ಬರಲಿ ಬೇಕಾದ್ರೆ ಬಿಡಲಿ, ನಿಮಗೆ ಸಂಬಂಧ ಅದು. ನೀವು ಹೆಂಗೆ ತೆಗಿತೀರಿ ನಿಮಗೆ ಇಷ್ಟ, ಬರ್ಲಿಕ್ಕೂ ನಡೀತೈತಿ.
ನಡೀತೈತಿ.
ಪ್ರತಿಯೊಂದು ಶಬ್ದವನ್ನು ಅಕ್ಷರಕ್ಕೆ ಅನುಗುಣವಾಗಿ ಅಡಕ್ ಮಾಡ್ಬೇಕು. ಹಾಂ, ಪ್ರತಿಯೊಂದು ಶಬ್ದನು ಬುಕ್ಕಿಗೆ ಒಂದು ಪ್ರಶ್ನೆ ಹಾಕ್ಬೇಕು, ಸಟ್ಟಿಗೆಲ್ಲ ಬುಕ್ಕಿಗೆ ಒಂದು ಪ್ರಶ್ನೆ ಹಾಕ್ಬೇಕು. ಎರಡು ಪ್ರತಿ ಮಾಡಿ ಒಂದು ಕಮಿಟಿಯವ್ರ ಕೈಯಾಗ, ಒಂದು ನಿಮ್ಮ ಕಡೆ, ಎರಡು ಸಟ್ಟಾಗಿ ಸವಾಲು ಚೀಟಿ ತೆಗೆದ ನಲವತ್ತೈದು ನಿಮಿಷದಾಗ ನಮ್ಮ ಕೈ ಕೊಡ್ರಿ. ಹದಿನೆಂಟು ಪುರಾಣದಾಗ ಘರ್ಷಣೆ ಮಾಡ್ಬೇಕು. ಹದಿನೆಂಟಕ್ಕೆ ಏನು ಹತ್ತಲ್ಲ, ಅದ್ರಾಗ ಘರ್ಷಣೆ.
ಸರ್ ನಾಲ್ಕು ಗಂಡಿನೂ ನಾಲ್ಕು ಹೆಣ್ಣಿನೂ ರೀ.
ನಾಲ್ಕು ಗಂಡಿನೂ ನಾಲ್ಕು ಹೆಣ್ಣಿನೂ, ಎರಡು ಪ್ರಾಣಿ ಮತ್ತು ಪಕ್ಷಿ ಎರಡು, ಮತ್ತು ವಸ್ತುವಿನ ಎರಡು.
ಪ್ರಾಣಿ ಪಕ್ಷಿ ಸಪ್ರೇಟ್ ರೀ.
ಹಾಂ, ಹನ್ನೆರಡು ಸವಾಲು. ಹಾಂ, ಸ್ಟಾರ್ಟ್ ಮಾಡ್ರಿ.
ಪ್ರಾಣಿ ವಸ್ತು ಪಕ್ಷಿ ವಸ್ತು ಎರಡ್ರಿ. ಪ್ರಾಣಿ ವಸ್ತು ಪಕ್ಷಿ ವಸ್ತು ಎರಡರಾಗ ಎರಡ್ರಿ, ವಸ್ತು ಎರಡು ಸಪ್ರೇಟ್ ರೀ.
ಹಾಂ,
ಕೆಳಗಿನವ್ರು ಕನ್ನಡಕ್ಕೆ
ಹಾ ಸರ್, ಪರಿವಿಡಿ ಮುನ್ನುಡಿ, ಪರಿವಿಡಿ ಮುನ್ನುಡಿ ಒಳಗ
ನಾಲ್ಕು ಹೆಣ್ಣಿನೂ ನಾಲ್ಕು ಗಂಡಿನೂ ನಾಲ್ಕು ಎರಡು ಪ್ರಾಣಿ ಪಕ್ಷಿ ಎರಡು ವಸ್ತು.
ಸರ್
ಒಂದಕ್ಕೆ ನೀವು ಎಡಕ್ಕೆ ತೋರ್ತ್ರ ಹೇಳಿ ಹೋಗ್ರಿ ಅವ್ರು ಬರ್ತಾರ.
ಸರ್ ಇನ್ನೊಂದ್ರಿ, ಈಗ ಪ್ರಾಣಿ ಪಕ್ಷಿ ವಸ್ತು ಎರಡು ಅಷ್ಟೇ ಯಾವ್ದು ಫೋಟೋ ಅದ್ರಿ, ಮತ್ತೊಂದು ಸಪರೇಟ್ ಅದ್ರಿ, ಎರಡು ಪೃಷ್ಠ ಅಲ್ರಿ.
ಹಾಂ ಹಾಂ
ಈಗ ಹೆಸರು ಹೆಸರಿಗೆ ಅಕ್ಷರಕ್ಕೆ ಅನುಗುಣವಾಗಿ ಅಡಕ್ ಮಾಡೋದ್ರಿ, ಅಕ್ಷರಕ್ಕೆ ಅನುಗುಣವಾಗಿ.
ಹಾಂ ಅಕ್ಷರಕ್ಕೆ ಅಕ್ಷರಕ್ಕೆ ಅನುಗುಣವಾಗಿ.
ಸವಾಲ್ ಶಬ್ದ ಎಷ್ಟಿರ್ಬೇಕು ಅಜ್ಮಸ್ನಾಗ ರೀ? ಶಬ್ದ ಶಬ್ದ ಎಷ್ಟಿರ್ಬೇಕ್ರಿ?
ಯಾವ್ದು ರೀ?
ಸವಾಲ ಶಬ್ದ ರೀ.
ತೊಂಬರಪ್ಪ ಇಲ್ಲ ನೋಡೋಣ. ನಾಲ್ಕು ಹೆಣ್ಣಿನು ನಾಲ್ಕು ಗಂಡಿನು ಪ್ರತಿಯೊಂದು ಅಕ್ಷರ ನೋಡ್ರಿ. ಅವನು ಐತಂದ್ರೆ ಅದನ್ನ ಅಡಕ್ ಮಾಡ್ಬೇಕು, ಪ್ರತಿಯೊಂದನ್ನು ಅಡಕ್ ಮಾಡ್ಬೇಕು.
ಒಂದು ಪ್ರತಿಯೊಂದು ಶಬ್ದ ಅರ್ಥ ಆತ್ ಬಿಡ್ರಿ.
ವಸ್ ನೋಡ್ರಿ, ಪ್ರತಿಯೊಂದು ಶಬ್ದನೂ ಅಡಕ್ ಆಗ್ಬೇಕು ಅದ್ರಾಗ.
ಎಲ್ಲ ಶಬ್ದ ರೀ, ಎಷ್ಟು ಶಬ್ದ ಇರ್ತಾವೆಲ್ಲ.
ಪ್ರತಿಯೊಂದು ಹಾ ಹಾ ಎಲ್ಲ ಶಬ್ದ ಆಯ್ತು ಆಯ್ತ್ರಿ.
ಹಾಂ,
ಮಿನಿಮಮ್ ಶಬ್ದ ಎಷ್ಟು ಇರ್ಬೇಕ್ರಿ ಸರ್? ಐದು ಇರ್ಬೇಕು, ಆರು ಇರ್ಬೇಕು, ಏಳು ಇರ್ಬೇಕು ಅಂತ.
ಅದು ನಿಮ್ಗೆ ಎರಡು ಮುಂದೆ ಎರಡು ಮುಂದಿಂದು.
ಎರಡರ ಮುಂದಿನ ಎರಡು ಎರಡರೊಳಗೆ ಎರಡು
ಹಾಂ, ಎರಡರ ಮುಂದಿನ. ಹಾಂ ಹಾಂ ಎಲ್ಲ ಅಡಕ್ ಎರಡರ ಮುಂದಿನ.
ಎರಡು ಶಬ್ದ ನಡೀತ್ರಿ.
ಹಾಂ,
ನಡಿ, ಎರಡು ಶಬ್ದ ನಡೀತ್ರಿ.
ಎರಡ್ರ ಮುಂದೆ, ಎರಡ್ರ ಮುಂದೆ,
ಎರಡರ ಮುಂದೆ ಒಟ್ಟು
ಎರಡರ ಮುಂದಿನ ಒಬ್ಬ.
ಎರಡ್ರ ಮುಂದೆ,
ಹಾಂ, ಎರಡರ ಮುಂದೆ. ಆ ಆ ಹೆಂಗೆ ಅಡಕ್ ಮಾಡ್ತಿ?
ಎರಡಕ್ಕಿಂತ ಹೆಚ್ಚಿರ್ಬೇಕು.
ಎರಡು ಎರಡರ ಮುಂದಿನ ನೋಡು. ಫುಲ್ ಪಾಯಿಂಟ್ ಅಂದ್ರೆ ಫುಲ್ಲ ಫುಲ್ ಪಾಯಿಂಟ್ ಅಂದ್ರೆ ಎಲ್ಲಾನು ಅಡಕ್ ಮಾಡ್ಬೇಕು. ಹಾಂ
ಶಬ್ದಗಳು ಸರ್, ಅದಕ್ಕೆ ನಿಮ್ದೇ ಇಲ್ಲ ಹಂಗಾತ್ರಿ ಸರ್.
ಹಾಂ, ಎರಡು ಅಡಕ್ಕಿಂತ ಹೆಚ್ಚು.
ಸರ್ ಅಂದ್ರ ಸರ್ ಇಲ್ಲಿ ನೋಡ್ರಿ
ಹಾಂ, ನಮ್ಮ ಲಿಮಿಟ್ ಇಲ್ಲಿ ಎರಡರ ಮುಂದಿನ ಮಾಡ್ರಿ, ಒಟ್ಟು ಅಡಕಾಗೋ ಎಲ್ಲ ಮಾಡ್ರಿ. ಏ ಅವ್ರು ಇಲ್ಲ ರೀ.
ಸರ್, ಈಗ ಎರಡರ ಮುಂದೆ ಒಟ್ಟು ಮೂರು ತಕ ಬೇಕಂದಾಗ.
ಹಾಂ ಹಾಂ, ನೀವು ಹತ್ತು ಮಾಡ ಅಕ್ಷರಕ್ಕೆ ಅನುಗುಣವಾಗಿ ಅಡಕ್ ಮಾಡಿ ನೋಡ್ರಿ.
ನಡೀತೈತ್ರಿ. ಏ ಮಂದಿದೇನ್ ಲೆಕ್ಕ ಇಲ್ಲ.